ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಏನೇ ಆಗಲಿ, honourable chief justice D Y Chandrachud ಅವರು ಇಂಥದೊಂದು ರಹಸ್ಯವನ್ನು ಬಹಿರಂಗಗೊಳಿಸಬಾರದಾಗಿತ್ತು. ಎಡಚರರು ಪಾಪ ಇನ್ನಿಲ್ಲದ ಹಾಗೆ ಭೇದಿ ಮಾಡ್ಕೋತಾ ಇದ್ದಾರೆ. ಪಾಪ ಎಷ್ಟು ಕಷ್ಟ ಆಗಿಬಿಟ್ಟಿದೆ ಅಂದರೆ, ಸಮಾಜ ವ್ಯಾಧಿಗಳಿಗೆ ಹೀಗೂ ಉಂಟೆ, ಇಂಥದೊಂದು ಆತ್ಮೀಯ ಸಂಬಂಧ ಇದೆಯಾ ಅಂತ ಚಂದ್ರಚೂಡ್ ಅವರ ಬಗ್ಗೆ ಇನ್ನಿಲ್ಲದ ಹಾಗೆ ವ್ಯಾಕುಲರಾಗಿದ್ದಾರೆ. ಏನು ವಿಷಯ? ಮೊನ್ನೆ ಗುರುವಾರ ದಿವಸ ಇಪ್ಪತ್ತೆರಡನೇ ತಾರೀಕು honourable chief justice D Y Chandrachud ಅವರು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಆಯುಷ್ದ ಆರೋಗ್ಯ ಕೇಂದ್ರದ ಉದ್ಘಾಟನೆಗೆ ಹೋಗಿದ್ರು. ಆಯುಷ್ ಅಂದ್ರೆ ನಿಮ್ಗೆ ಗೊತ್ತು, ಆಲ್ಟರ್ನೇಟಿವ್ ಮೆಡಿಸಿನ್ ಅಂತ ನಾವೇನು ಹೇಳ್ತೇವೆ, ಆಯುರ್ವೇದ, ಯುನಾನಿ, ಹೋಮಿಯೋಪತಿ, ಸಿದ್ಧೌಷಧ ಇದೆಲ್ಲವನ್ನು ಸೇರಿ ಆಯುಷ್ ಇಲಾಖೆ ಅಂತ ಒಂದು ಈ ಇಲಾಖೆಯನ್ನು ಮಾಡಲಾಗಿದೆ. ತನ್ನ ಮೂಲಕ ಆಲ್ಟರ್ನೇಟಿವ್ ಮೆಡಿಸಿನ್ಗೆ ಭಾರತ ದೇಶದ ಸನಾತನ ಔಷಧಿ ಪದ್ಧತಿ ಏನಿದೆ ಅದಕ್ಕೆ ಜನನ ಜನಕ್ಕೆ ಅದನ್ನು ಪರಿಚಯಿಸುವಂಥ ಮತ್ತು ಅದನ್ನು ಬೆಳೆಸುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಅದರದ ಒಂದು ಆರೋಗ್ಯ ಕೇಂದ್ರವನ್ನು ಸುಪ್ರೀಂ ಕೋರ್ಟ್ನ ಆವರಣದಲ್ಲಿ ಮೊನ್ನೆ ಉದ್ಘಾಟನೆ ಮಾಡಿದರು ಸನ್ಮಾನ್ಯ ಶ್ರೀ ಆನರೇಬಲ್ ಚೀಫ್ ಜಸ್ಟಿಸ್ ಆದಂಥ ಡಿ ವೈ ಚಂದ್ರಚೂಡ್ ಅವರು. ಉದ್ಘಾಟನೆ ಮಾಡಿದ್ದರಿಂದ ಯಾವುದೇ ರೀತಿಯ ಸಮಸ್ಯೆ ಆಗಲಿಲ್ಲ. ಆದರೆ ಉದ್ಘಾಟನೆ ಮಾಡಿದ ಮೇಲೆ ಅವರೊಂದು ಭಾಷಣವನ್ನು ಮಾಡ್ತಾರೆ. ಆ ಭಾಷಣ ಮಾಡಿದಂಥ ಸಂದರ್ಭದಲ್ಲಿ ಒಂದು ವಿಷಯವನ್ನು ಹೊರಗೆಡುತ್ತಾರೆ ಈ ಚಂದ್ರಚೂಡ್ ಅವರು. ಏನಂತ ಹೇಳ್ತಾರೆ? ನನಗೂ ಕೂಡ ಕೋವಿಡ್ ಆಗಿತ್ತು, ಅತ್ಯಂತ ನಿತ್ರಾಣ ಸ್ಥಿತಿಯಲ್ಲಿದ್ದೆ, ಪರಿಸ್ಥಿತಿ ಗಂಭೀರವಾಗಿತ್ತು. ಆ ಸಂದರ್ಭದಲ್ಲಿ ನನಗೆ ಸಹಾಯ ಮಾಡಿದ್ದು ಪ್ರಧಾನಮಂತ್ರಿಯವರಾದಂಥ ನರೇಂದ್ರ ಮೋದಿಯವರು. ಅವರು ನನ್ನ ಆರೋಗ್ಯವನ್ನು ವಿಚಾರಿಸಿ ನೇರವಾಗಿ ಹೇಳಿದರು, ಯಾವುದೇ ಅಲೋಪತಿ ಮೆಡಿಸಿನ್ ಹೋಗೋ ಅಗತ್ಯ ಇಲ್ಲ, ನಮ್ಮಲ್ಲೇ ಬೇಕಾದಂಗೆ ಆಯುರ್ವೇದದಲ್ಲಿ ಔಷಧಿಗಳಿದ್ದಾವೆ, ನಾನು ಆಯುಷ್ ಇಲಾಖೆಯ ಮುಖ್ಯಸ್ಥರಿಗೆ ಡಾಕ್ಟ್ರಿಗೆ ಫೋನ್ ಮಾಡ್ತೀನಿ, ಅವರ ನಂಬರ್ ಕೊಡ್ತೀನಿ, ಅಲ್ಲಿ ನೀವು ಚಿಕಿತ್ಸೆಯನ್ನು ಪಡೀರಿ, ನಿಮ್ಗೆ ಹುಷಾರಾಗತ್ತೆ ಅನ್ನುವಂಥ ಮಾತನ್ನು ಹೇಳಿದರು. ನಾನು ತಕ್ಷಣ ಆ ವೈದ್ಯರನ್ನು ಸಂಪರ್ಕ ಮಾಡಿದೆ. ಅದಾದ ಮೇಲೆ ಆಯುರ್ವೇದ ಔಷಧಿಯನ್ನು ತೆಗೆದುಕೊಂಡೆ, ಕೋವಿಡ್ನಿಂದ ಮುಕ್ತನಾದೆ. ನನ್ನ ಪ್ರಾಣಾಪಾಯದಿಂದ ನರೇಂದ್ರ ಮೋದಿಯವರು ಪಾರು ಮಾಡಿದ್ದಾರೆ. ಅದಾದ ಮೇಲೆ ಮತ್ತೆ ನನಗೆ ಅಲೋಪತಿ ಔಷಧಿ ತೆಗೆದುಕೊಳ್ಳಬೇಕಾದ ಅಗತ್ಯವೇ ಬೀಳಲಿಲ್ಲ. ಈಗಲೂ ಕೂಡ ಆಯುರ್ವೇದ ಔಷಧಿಗಳನ್ನೇ ನಾನು ಬಳಸ್ತಾ ಇರೋದು ಮತ್ತು ನಮ್ಮ ಕುಟುಂಬ ಬಳಸ್ತಾ ಇರೋದು. ಈಗಲೂ ಕೂಡ ನಾನು ನಿತ್ಯ ಯೋಗವನ್ನು ಮಾಡ್ತೇನೆ, ಧ್ಯಾನವನ್ನು ಮಾಡ್ತೇನೆ. ನೀವೆಲ್ಲರೂ ಕೂಡ ಅದನ್ನೇ ಮಾಡಿ ತನ್ಮೂಲಕ ಆರೋಗ್ಯವನ್ನು ಪಡೀರಿ ಅಂತ ಅಲ್ಲಿದ್ದಂಥವ್ರಿಗೆ ಕರೆಯನ್ನು ನೀಡಿದರು honourable chief justice D Y Chandrachud. ಯಾವ ಸ್ಥಿತಿ ಆಗಿರಬಹುದು ಎಡಚರಿಗೆ, ಯಾವ ಸ್ಥಿತಿ ಆಗಿರಬಹುದು ಸಮಾಜ ವ್ಯಾಧಿಗಳಿಗೆ, ಮೂಲ ವ್ಯಾಧಿಗಳಿಗೆ ಅನ್ನೋದನ್ನು ಸುಮ್ಮನೆ ಆಲೋಚನೆ ಮಾಡಿ. ನಮ್ಮವ್ರು ಬಂದ್ಬಿಟ್ಟಿದ್ದಾರೆ, ನಮ್ಮವ್ರು ಬಂದ್ಬಿಟ್ಟಿದ್ದಾರೆ ಡಿ ವೈ ಚಂದ್ರಚೂಡ್ ಅವರು ಅಂತ ಏನು ಸಂಭ್ರಮವೇ ಸಂಭ್ರಮ ಇತ್ತು ಇಷ್ಟು ದಿವಸ ಇವರಿಗೆ. ಮೊನ್ನೆ ನೋಡಿದರೆ ಉತ್ತರ ಪ್ರದೇಶದಲ್ಲಿ ಹೋಗಿ ಅಲ್ಲಿ ಲಾ ಯೂನಿವರ್ಸಿಟಿನಲ್ಲಿ ಯೋಗಿ ಆದಿತ್ಯನಾಥ್ ಜೊತೆ ಕೂತ್ಕೊಂಡು ಹರಟೆ ಹೊಡಿತಾರೆ, ಅವರಿಂದ ಸ್ಮರಣಿಕೆ ಪಡಿತಾರೆ, ತುಂಬ ಹೊತ್ತು ಇಬ್ಬರು ಕೂತ್ಕೊಂಡು ಮಾತಾಡ್ತಾರೆ. ಈಗ ನೋಡಿದರೆ ಆಯುಷ್ ಕೇಂದ್ರ ಘಟಕದಲ್ಲಿ ಕುತ್ಕೊಂಡು ನರೇಂದ್ರ ಮೋದಿ ಅವ್ರನ್ನ ಹೊಗಳ್ತಾ ಇದ್ದಾರೆ. ಹಾಗಾದರೆ ನಮ್ಮ ಗತಿ ಏನು ಅಂತ ಈಗ ಶಾಂತಿ ಬಾಂಧವರು, ಎಡಚರರು, ಸಮಾಜವಾದಿಗಳು ಆಲೋಚನೆ ಮಾಡ್ತಾ ಇದ್ದಾರೆ. ಯಾರಿಗೆ ಡಿ ವೈ ಚಂದ್ರಚೂಡ್ ಅವ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲವೋ ಅವರು ಮಾತ್ರ ಈ ರೀತಿ ಮಾತನಾಡಲಿಕ್ಕೆ ಸಾಧ್ಯ. ಒಂದು ತೀಸ್ತಾ ಸೆತಲ್ವಾಡ್ ಕೇಸಿನಲ್ಲಿ ರಾತ್ರೋರಾತ್ರಿ ಕೋರ್ಟ್ ಬಾಗಿಲು ತೆಗೆದ್ರು ಅನ್ನುವಂಥ ಕಾರಣಕ್ಕೆ ನಮಗೂ ಕೂಡ ಅಸಮಾಧಾನ ಇದೆ. ಏಕೆಂದರೆ ಈ ದೇಶದ ಜನಸಾಮಾನ್ಯನಿಗೂ ಕೂಡ ಈ ಸೌಲಭ್ಯ ಲಭ್ಯ ಆಗಬೇಕು. ಕೇವಲ ತೀಸ್ತಾ ಸೆತಲ್ವಾಡ್ ಅಂತ ರಾಷ್ಟ್ರದ್ರೋಹಿಗಳಿಗೆ ಮಾತ್ರ ಸಹ ಆಗಬಾರ್ದು, ನಾವು ಕೂಡ ಅಂಥ ಪ್ರಯಾರಿಟಿನಲ್ಲಿ ಬರಬೇಕು, ಆದ್ಯತೆಯಲ್ಲಿ ಬರಬೇಕು ಅಂತ ನಾವು ಅಪೇಕ್ಷೆ ಮಾಡುವುದರಲ್ಲಿ ಯಾವುದೇ ತಪ್ಪಿಲ್ಲ. ಮಣಿಪುರ ಗಲಭೆಯ ಸಂದರ್ಭದಲ್ಲಿ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡರು ಡಿ ವೈ ಚಂದ್ರಚೂಡ್, ಅದರ ಬಗ್ಗೆಯೂ ನಾವು ಮಾತನಾಡಿದ್ದಿದೆ. ಆದರೆ ಇದೇ ಚಂದ್ರಚೂಡ್ ಅವರು ರಾಮ ಜನ್ಮಭೂಮಿ ಸಂದರ್ಭದಲ್ಲಿ ಸಂವಿಧಾನ ಪೀಠದಲ್ಲಿ Justice Gogoi, Justice Deepak Mishra, Justice Nazeer Sab, Justice Bobde ಅವರಿದ್ದಂಥ ಸಂದರ್ಭದಲ್ಲಿ ಇದೇ ಚಂದ್ರಚೂಡ್ ಅವರು ಈ ರಾಮ ಜನ್ಮಭೂಮಿಯ ಪ್ರಕರಣವನ್ನು ಕೂಡ ನೋಡಿದಂಥ ವ್ಯಕ್ತಿ, ಅದರಲ್ಲಿ ಪಾಲ್ಗೊಂಡಂಥ ವ್ಯಕ್ತಿ. ಅಷ್ಟೇ ಅಲ್ಲ, ಈ ದೇಶದಲ್ಲಿ ಸಲಿಂಗ ವಿವಾಹ ಆಗಬೇಕು ಅಂತ ಮೊಕದ್ದಮೆ ಬಂದಂಥ ಸಂದರ್ಭದಲ್ಲಿ ಅದರ ಬಗ್ಗೆ ಅಬ್ಸರ್ವೇಷನ್ ಅಲ್ಲಿ ಏನೇ ಹೇಳಿರ್ಬೋದು, ಕೊನೆಗೆ ಇದನ್ನ ಕಾನೂನು ರೀತ್ಯ ಪರಿಹರಿಸಿಕೊಳ್ಳಿ, ನೀವು ನಿಮ್ಮ ಶಾಸನದಲ್ಲಿ ಪರಿಹರಿಸಿಕೊಳ್ಳಿ ವಿನ ಕೋರ್ಟಿಗೆ ಬರಬೇಡಿ, ಬೇಕಾದರೆ ಸಂಸತ್ತಿನಲ್ಲಿ ಮಾಡಿಸ್ಕೊಳ್ಳಿ, ನಾವು ಇದಕ್ಕೆ ಇದಕ್ಕೆ ಸಿಂಧುತ್ವವನ್ನು ಕೊಡೋದಿಲ್ಲ ಅಂತ ಇವರೇ ಹೇಳಿದ್ದು. ಅಷ್ಟೇ ಅಲ್ಲ, ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನ ರದ್ದು ಮಾಡಿದ ವಿಚಾರವಾಗಿ ಇದೇ ಕಪಿಲ್ ಸಿಬಲ್ ಗ್ಯಾಂಗು ನಿರಂತರವಾಗಿ ಹೋರಾಟ ಮಾಡಿ ಅರವತ್ತು ಗಂಟೆಗಳ ಕಾಲ ವಿಚಾರಣೆಗೆ ಒಳಪಡ ಇದ್ರ ಕುರಿತು ವಾದ ಮಂಡನೆ ಮಾಡಿದ ಮೇಲೆ ಬ ಪದೇ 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 ಒಂದೇ ವಿಷಯ ಹೇಳಬೇಡಿ, ನಿಮ್ಮ ಬೇರೆ ಏನಾದರೂ ವಿಚಾರ ಇದ್ದರೆ ಹೇಳಿ, ಹೇಳಿದ ವಿಷಯವನ್ನು ಪುನರಪಿ ಬ ಇಲ್ಲಿ ಮತ್ತೆ ಮಂಡಿಸಿ ನಮ್ಮ ವ್ಯಾ ಸಮಯವನ್ನು ವೃಥಾ ಕಾಲಹರಣ ಮಾಡಬೇಡಿ ಅಂತ ಈ ಕಪಿಲ್ ಸಿಬಲ್ಗೆ ಝಾಡಿಸಿದವರು ಇದೇ ಡಿ ವೈ ಚಂದ್ರಚೂಡ್ ಅವರು. ಕೊನೆಗೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದು ಮಾಡಿದ್ದು ಸಿಂಧುತ್ವವನ್ನು ಹೊಂದಿದೆ ಅಂತ ಹೇಳಿದವರು ಕೂಡ ಇದೇ ಡಿ ವೈ ಚಂದ್ರಚೂಡ್ ಅವರು. ಎಡಚರಿಗೆಲ್ಲ ಏನಾಗಿತ್ತು ಅಂತಂದರೆ, ಇವರ ಮನಸ್ಥಿತಿ ಏನಿದೆ ಚಂದ್ರಚೂಡ್ ಅವ್ರದ್ದು ಅಂದರೆ, ಸ್ವಲ್ಪ ಪುರೋಗಾಮಿ ಆಲೋಚನೆ ಇರುವಂಥ ಮನುಷ್ಯ, ಲಿಬರ್ಟಿಗೆ ವಿಶೇಷವಾದ ಆದ್ಯತೆ ಕೊಡುವಂಥ ಮನುಷ್ಯ. ಎರಡು ಎಡಚರಲ್ಲಿ ಬಲಚರಲ್ಲಿ ಇಬ್ಬರನ್ನೂ ಕೂಡ ವೇದಿಕೆ ಕೊಟ್ಟು ಇಬ್ಬರಿಗೂ ಮಾತನಾಡಲಿಕ್ಕೆ ಕೊಡುವ ಅವಕಾಶ ಮಾಡಿಕೊಡುವಂಥ ಚೀಫ್ ಜಸ್ಟಿಸ್ ಆಗಿರುವುದರಿಂದ ಬಹಳಷ್ಟು ಜನರ ಕಲ್ಪನೆ ಏನು ಅಂತಂದರೆ, ಡಿ ವೈ ಚಂದ್ರಚೂಡ್ ಅವರು ನರೇಂದ್ರ ಮೋದಿ ಅವರ ವಿರೋಧಿ, ಅವರ ಸರ್ಕಾರಕ್ಕೂ ಮತ್ತು ಕಾನೂನಿಗೂ ಸಂಘರ್ಷ ಇದೆ, ಇದು ನಿರಂತರವಾಗಿ ನಡೀತಾ ಇರುವಂಥ ಹೋರಾಟ ಇದು, ಹೀಗಾಗಿ ನರೇಂದ್ರ ಮೋದಿ ಅವರಿಗೆ ಯಾವಾಗಲೂ ಯಶಸ್ಸು ಸಿಗೋದಿಲ್ಲ ಕಾನೂನು ರೀತ್ಯ ಅಂತ ಎಲ್ಲರೂ ಪರಿಭಾವಿಸಿದ್ದರು. ಆದರೆ ಇವತ್ತು ತನ್ನನ್ನು ಪ್ರಾಣಾಪಾಯದಿಂದ ಪಾರು ಮಾಡಿದ ವ್ಯಕ್ತಿಯೇ ನರೇಂದ್ರ ಮೋದಿ ಅಂತ ಹೇಳುವ ಮೂಲಕ Honourable Chief Justice D Y Chandrachud ಅವರು ತಾನು ಯಾರಿಗೂ ಪಕ್ಷಪಾತಿಯಲ್ಲ, ನರೇಂದ್ರ ಮೋದಿ ಇದ್ದಾಗಲೂ ಅದೇ ನಂದು ಸ್ಟ್ಯಾಂಡು, ಈ ಕಡೆ ಎಡಚರು ಬಂದರು ಅದೇ ಸ್ಟ್ಯಾಂಡು, ಕೊಡಬೇಕಾದಂಥ ತೀರ್ಮಾನವನ್ನು ಕೊಡಬಲ್ಲೆ ಮತ್ತು ನರೇಂದ್ರ ಮೋದಿ ಅವರ ದ್ವೇಷಿ ಅಲ್ಲ ನಾನು, ಅವರಿಂದ ನಾನು ಪ್ರಾಣಾಪಾಯದಿಂದ ಪಾರಾದಂಥ ಮನುಷ್ಯ ಅಂತ ಹೇಳುವ ಮೂಲಕ ಇವರ ಮೂಲವ್ಯಾಧಿಯನ್ನು ಜಾಸ್ತಿ ಮಾಡಿದ್ದಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.